Srishti Timesಗೆ ಸ್ವಾಗತ. ನಾನು ಮೋಹನ್. ಬಂಧುಗಳೇ, ಇತ್ತೀಚೆಗೆ ಸರ್ಕಾರಿ ಭೂಮಿ, ಸರ್ಕಾರಿ ಕೆರೆ, ಸರ್ಕಾರಿ ಆಸ್ತಿ ಕಬಳಿಕೆ ಅಥವಾ ಒತ್ತುವರಿ ಮಾಡುವುದು ನೀರು ಕುಡಿದಷ್ಟೇ ಸುಲಭ. ಕಾರಣ, ಭೂ ಕಬಳಿಕೆದಾರರಿಗೆ ಕಾನೂನಿನ ಭಯವಿಲ್ಲ, ಅಧಿಕಾರಿಗಳು ಲೆಕ್ಕಕ್ಕಿಲ್ಲ, ಇನ್ನು ಸರ್ಕಾರ ಅಂತೂ ಬಿಡಿ, ನೀರಿನಲ್ಲಿ ಎಮ್ಮೆ ಮಲಗಿದ ರೀತಿ. ಸರ್ಕಾರಿ ಭೂಮಿ ಕಬಳಿಕೆದಾರರ, ಸರ್ಕಾರಿ ಕೆರೆ ಒತ್ತುವರಿದಾರರ ವಿರುದ್ಧ ಸರ್ಕಾರ ಅನೇಕ ಬಾರಿ ಅನೇಕ ಸುತ್ತೋಲೆ ಹೊರಡಿಸಿದೆ, ಆದರೆ ಪಾಲಿಸುತ್ತಿಲ್ಲ ಅಷ್ಟೇ. ನ್ಯಾಯಾಲಯ ಸಹ ತೀವ್ರವಾಗಿ ಖಂಡಿಸಿದೆ, ಸರ್ಕಾರಕ್ಕೆ ಛೀಮಾರಿ ಸಹ ಹಾಕಿದೆ. ಅಧಿಕಾರಿ ವರ್ಗ ಮಾತ್ರ ಕಾನೂನು ಕ್ರಮ ಕೈಗೊಳ್ಳುವುದರಲ್ಲಿ ಹಿಂದೆ ಸರಿದಿದೆ. ಹಣದ ವ್ಯಾಮೋಹಕ್ಕೆ ಕಟ್ಟುಬಿದ್ದು ಕರ್ತವ್ಯದಲ್ಲಿ ಕಪಟತನ ಪ್ರದರ್ಶಿಸುತ್ತಿದೆ. ಇಂತಹುದೇ ಒಂದು ಪ್ರಸಂಗ ಕೊಳ್ಳೇಗಾಲದ ಸತ್ಯಮಂಗಲ ಮಸಕತ್ತಿ ಹಳ್ಳದ ಹತ್ತಿರ ಜರುಗಿದೆ. ಹೋಟೆಲ್ ವ್ಯಾಪಾರಿ ಚಿಕ್ಕರಂಗನ ಶೆಟ್ಟಿ ದೊಡ್ಡ ತಾಂಡವ ಶೆಟ್ಟಿ ಬಿನ್ ಚಿಕ್ಕ ತಾಂಡವ ಶೆಟ್ಟಿ ಎಂಬ ಪ್ರಭಾವಿ ವ್ಯಕ್ತಿಯೋರ್ವ ಅಕ್ರಮವಾಗಿ ಹೆದ್ದಾರಿ ಬದಿಯಲ್ಲಿ ಹೋಟೆಲ್ ಶೆಡ್ ನಿರ್ಮಿಸಿ ರಸ್ತೆ ಜಾಗ ಕಬಳಿಕೆಗೆ ಮುಂದಾಗಿದ್ದಾರೆ. ಇಂತಹ ಗಲಘೋರ ಸರ್ಕಾರಿ ಜಾಗ ಒತ್ತುವರಿ ರಾಜಾರೋಷವಾಗಿ ನಡೆಯುತ್ತಿದ್ದರೂ ಸಂಬಂಧಪಟ್ಟ ಪಿಡಬ್ಲ್ಯೂಡಿ ಇಲಾಖೆ ಕ್ರಮ ಕೈಗೊಳ್ಳದೆ ತೆರೆಮರೆಯಲ್ಲಿ ಕಬಳಿಕೆದಾರನಿಗೆ ಸಾಥ್ ಕೊಡುತ್ತಿರುವುದು ಸ್ಥಳೀಯರಲ್ಲಿ, ಸಾಮಾಜಿಕ ಕಾರ್ಯಕರ್ತರಲ್ಲಿ, ಹೋರಾಟಗಾರರಲ್ಲಿ ವ್ಯಾಪಕ ಅನುಮಾನ ವ್ಯಕ್ತವಾಗುತ್ತಿದೆ. ಸತತ 20 ವರ್ಷಗಳಿಂದ ಭ್ರಷ್ಟಾಚಾರದ ವಿರುದ್ಧ ವಿಭಿನ್ನ ರೀತಿಯಲ್ಲಿ ಹೋರಾಟ ಮಾಡುತ್ತಾ ಸಾಮಾಜಿಕ ಕಳಕಳಿಯುಳ್ಳ ಅಪ್ಪಾಜಿಯವರು ಮಾನವ ಹಕ್ಕುಗಳ ಸಂರಕ್ಷಣೆ ಹಾಗೂ ಭ್ರಷ್ಟಾಚಾರ ನಿರ್ಮೂಲನಾ ಸಂಸ್ಥೆ ಪ್ರಧಾನ ಕಾರ್ಯದರ್ಶಿಯಾಗಿ.
ಕೊಳ್ಳೇಗಾಲ ಮತ್ತು ಸತ್ಯಮಂಗಲ 17A ಹೆದ್ದಾರಿಯಲ್ಲಿ, ರಾಜ್ಯ ಹೆದ್ದಾರಿ ಅದು, ಆ ಹೆದ್ದಾರಿಯಲ್ಲಿ ಅಕ್ರಮವಾಗಿ ಒಂದು ಹೋಟೆಲ್ ಶೆಡ್ಡನ್ನು ನಿರ್ಮಾಣ ಮಾಡಿಕೊಂಡಿದ್ದಾರೆ. ಆದರೆ ಇದುವರೆಗೂ ನಾನು ದೂರು ಕೊಟ್ಟಿದ್ದೇನೆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದೇನೆ, ಮತ್ತು PWD chief ಇಂಜಿನಿಯರ್ಗೂ ಕೂಡ ನಾನು, ಹೆದ್ದಾರಿ ಪ್ರಾಧಿಕಾರಕ್ಕೂ ಕೂಡ, ಆಯುಕ್ತರಿಗೂ ಕೂಡ ನಾನು ಆ ದೂರನ್ನು ಸಲ್ಲಿಸಿದ್ದೇನೆ. ಅವರು ಕೂಡ ಚಾಮರಾಜನಗರ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ನೋಟಿಸ್ ಕೂಡ ಕೊಟ್ಟಿದ್ದಾರೆ, ಇದನ್ನು ಕೂಡಲೇ ತೆರವುಗೊಳಿಸಬೇಕು ಅಂತೇಳಿ. ಆದರೂ ಇದುವರೆಗೂ ತೆರವುಗೊಳಿಸಿರೋದಿಲ್ಲ. ಮತ್ತು ಕೊಳ್ಳೇಗಾಲದ AEE Purushottam ಅಂತೇಳಿ ಅವರು ಕೂಡ ಇದರ ಬಗ್ಗೆ ಏನೂ ಗಮನ ಹರಿಸ್ತಿಲ್ಲ. ಇನ್ನೊಂದು ವರ್ಷ ಆದರೂ ಕೂಡ ಎಷ್ಟೇ ನೋಟಿಸ್ ಕೊಟ್ಟರು ಕೂಡ ತೆರವುಗೊಳಿಸ್ತಾ ಇಲ್ಲ. ತಹಶೀಲ್ದಾರ್ ಕೂಡ ಅದನ್ನು ಸರ್ವೆ ಮೂಲಕ ಅಳತೆ ಮಾಡಿಸಿ ಆ ಸರ್ವೆನಲ್ಲಿ ರಸ್ತೆ ಬರ್ತಾ ಇದೆ ಅಂತೇಳಿ ಪಕ್ಕ ಮೆನ್ಷನ್ ಮಾಡಿ ಆ ದಾಖಲೆ ಕೊಟ್ಟಿದ್ರು ಕೂಡ ತೆಗಿತಾ ಇಲ್ಲ. ಜೊತೆಗೆ ನಾನು ಕಳೆದ ವಾರ ಇಲ್ಲಿ ಏನು ಚೀಫ್ ಇಂಜಿನಿಯರ್ ಮಂಜಪ್ಪ ಅಂತೇಳಿ ಅವರನ್ನ ನೇರವಾಗಿ ಭೇಟಿ ಮಾಡಿದ್ದೆ. ಭೇಟಿ ಮಾಡಿದಾಗ ಅವರು ತಕ್ಷಣ ಆ ಒಂದು ಇದನ್ನು ಫೋಟೋ ತೆಗೆದು ಇಮಿಡಿಯೇಟಾಗಿ ಚಾಮರಾಜನಗರ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕಿರಣ್ ಅನ್ನೋರಿಗೆ ಕಳಿಸು, ಇಮಿಡಿಯೇಟಾಗಿ ಇದನ್ನು ತೆರವುಗೊಳಿಸಬೇಕು ರಾಜ್ಯ ಹೆದ್ದಾರಿಲಿ ಇರ್ತಕ್ಕಂಥದ್ದನ್ನ ಅಂತೇಳಿ ಅವರು ಅಷ್ಟು ದೂರವಾಣಿ ಕರೆ ಮೂಲಕ ನಾನು ಎದುರುಗಡೆನೇ ಮಾತಾಡಿದ್ರು ಕೂಡ ಇದುವರೆಗೂ ಕೂಡ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕಿರಣ್ ಅನ್ನೋರು ಏನೂ ಕ್ರಮ ತಗೊಂಡಿಲ್ಲ. ಜೊತೆಗೆ ಆ ಏನು ತಾಲೂಕು ಮಟ್ಟದ AEE ಇದ್ದಾರೆ ಪುರುಷೋತ್ತಮ, ಅವರು ಕೂಡ ಇದ್ರ ಬಗ್ಗೆ ಏನು ಗಮನ ಹರಿಸ್ತಾ ಇಲ್ಲ. ಹಾಗಿದ್ರೆ ಹೆದ್ದಾರಿನಲ್ಲಿ ಯಾರು ಬೇಕಾದ್ರೂ ನಾವು ಕಟ್ಕೋಬೋದು ಅನ್ನೋದಾದ್ರೆ ಎಷ್ಟು ಜನ ಬೇಕಾದ್ರೂ ಕಟ್ಕೊಂಡ್ಬಿಡ್ತಾರೆ. ಎಷ್ಟೋ ಜನಕ್ಕೆ ಇವತ್ತು ಮನೆ ಇಲ್ಲ, ಗುಡಿಸಲು ಕಟ್ಕೊಂಡು ಎಲ್ಲೆಲ್ಲೋ ಇದ್ದಾರೆ, ಏನೇ ಸ್ಲಮ್ಮಲ್ಲೆಲ್ಲ ಇದ್ದಾರೆ. ಆದರೆ ಹೆದ್ದಾರಿನಲ್ಲಿ ಆರಾಮಾಗಿ ಜಾಗ ಇದೆ ಅಂತೇಳಿ ನಾವು ಕಟ್ಕೋಬೋದಲ್ವಾ? ಅದಕ್ಕಾದ್ರೂ ಈ PWD ಇಲಾಖೆಯವರು ಅನುಮತಿ ಕೊಡ್ತಾರಾ?
ಈಗ ಎಷ್ಟು ವರ್ಷ ಆಯ್ತು ಸರ್ ಅಲ್ಲಿ?
ಒಂದು ವರ್ಷ ಆಗಿದೆ. ಒಂದು ವರ್ಷದಿಂದ ಸತತ ಹೋರಾಟ ಮಾಡ್ತಾ ಇದ್ದೀನಿ. ಪತ್ರಿಕೆಗಳೆಲ್ಲ ವರದಿಯಾಗಿದೆ. ಏನಾದರೂ ಕೂಡ ಇವರು ಕಿಂಚಿತ್ ಅಲಗಾಡ್ತಾ ಇಲ್ಲ ಈ PWD ಅವರು. ಇವ್ರು ನೋಡಕ್ ಹೋದ್ರೆ ಇವರು ಬರೀ ಲಂಚ ತಗೊಂಡು, ಬಹುಶಃ ಆ ಏನು ಟೆಂಟ್ ಹಾಕೊಳ್ಳೋದಕ್ಕೆ ಇವರು ಲಂಚ ತಗೊಂಡು ಬೇಕಾದ್ರೆ ಅವ್ರಿಗೆ ಟೆಂಟ್ ಹಾಕಿ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಕಾಣ್ತಾ ಇದೆ ಇಂಡೈರೆಕ್ಟ್ ಆಗಿ. ಯಾವುದೇ ರೀತಿಯ ಕ್ರಮ ತಗೋತಿಲ್ಲ. ದೂರವಾಣಿ ಕರೆ ಮಾಡಿದಾಗೆಲ್ಲ ಈ ವಾರ ಮಾಡ್ತೀವಿ, ಮುಂದಿನ ವಾರ ಮಾಡ್ತೀವಿ, ಇನ್ನೊಂದು ದಿನ ಮಾಡ್ತೀವಿ ಅಂತ ಬರೀ ಹೇಳ್ತಾ ಇದ್ದಾರೆ. ಯಾಕೆ ಬೋಗಸ್ ಹೇಳ್ಬೇಕು? ಇವರ ಕರ್ತವ್ಯ ಲೋಪ ಆಗೋದಿಲ್ವಾ? ಇವರ ಬೇಜವಾಬ್ದಾರಿ ಆಗೋದಿಲ್ವಾ? ಸರ್ಕಾರ ಇವರು ನೇಮಕ ಮಾಡಿರೋ ಉದ್ದೇಶ ಆದ್ರೂ ಏನು? ಇವ್ರಿಗೆ ಏನು ಮಾನ ಮರ್ಯಾದೆ ಏನಾದ್ರು ಇದೆಯಾ? ಇಮ್ಮಿಡಿಯೇಟ್ ಆಗಿ ತುರ್ತಾಗಿ ನಾನು ಈ ಮೂಲಕ ನಿಮ್ಮ ಏನು ಮಾಧ್ಯಮದ ಮೂಲಕ ನಾನು ಹೇಳ್ತೀನಿ, ಮಾನ್ಯ ಮುಖ್ಯಮಂತ್ರಿಗಳೇ, ದಯವಿಟ್ಟು ಇಂಥ ಇಂಜಿನಿಯರ್ಗಳನ್ನ ಇಮ್ಮಿಡಿಯೇಟ್ ಆಗಿ ಸಸ್ಪೆಂಡ್ ಮಾಡ್ರಿ ಮೊದಲು. ನಾಳೆ ದಿನ ಆಕ್ಸಿಡೆಂಟ್ ಆದರೆ ಜನ ಸತ್ರ ಏನು ಮಾಡ್ತೀರಾ? ಅದು ಏನು ಪಕ್ಕದಲ್ಲಿ ಒಂದು ಹಳ್ಳ ಇದೆ, ಮಸ್ಕತಿ ಹಳ್ಳ ಅಂತೇಳಿ, ಹಳ್ಳ ಡೌನಲ್ಲಿದೆ ಅದು. ಆ ಡೌನಲ್ಲಿರೋ ಉದ್ದೇಶದಿಂದ ನಾಳೆ ದಿನ ಯಾವುದೇ ಗಾಡಿಗಳು ಆಕಸ್ಮಿಕ ಬ್ರೇಕ್ ಫೇಲ್ಯೂರ್ ಆಗ್ಬೋದು, ಆಗ ಅಕಸ್ಮಾತ್ ಒಬ್ಬ ಕುಡಿದು ವಾಹನ ಓಡಿಸುವಂತಾಗಿರ್ಬೋದು, ಆ ಹೋಟೆಲ್ ಇರ್ತಕ್ಕಂಥ ಜನರು ಏನಾದರೂ ಸತ್ತರೆ ಯಾರು ಜವಾಬ್ದಾರರು? ಇದ್ರ ಬಗ್ಗೆ ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ PWD minister ಅವರು ದಯವಿಟ್ಟು ನಿಮ್ಮಲ್ಲಿ ನಾನು ಮನವಿ ಮಾಡ್ತೀನಿ, ಕೂಡಲೇ ಸಂಬಂಧಪಟ್ಟ ಇಂಜಿನಿಯರ್ಗಳಿಗೆ ನೀವು ಈ ತಕ್ಷಣ ತುರ್ತಾಗಿ, ನಾನು ಈ ಮೂಲಕ ಮಾಧ್ಯಮದ ಮೂಲಕ ನಿಮ್ಮ ಗಮನ ತರ್ತಾ ಇದ್ದೀನಿ ಈ ವಿಚಾರವನ್ನು, ಕೂಡಲೇ ಆದೇಶ ಮಾಡಿ ಆ ಏನು ಟೀ ಅಂಗಡಿ ಹಾಕೊಂಡಿದ್ದಾರೆ, ಅಕ್ರಮವಾಗಿ ಟೀ ಅಂಗಡಿ ಹಾಕೊಂಡಿದ್ದಾರೆ, ಅದನ್ನು ಕೂಡಲೇ ತೆರವುಗೊಳಿಸ್ಬೇಕಂತೇಳಿ ನಾನು ಈ ಮೂಲಕ ಮನವಿ ಮಾಡ್ತೀನಿ.
ಪ್ರಭಾವಿ ವ್ಯಕ್ತಿ ಹಣ ಚೆಲ್ಲಿ ಅಧಿಕಾರಿಗಳನ್ನು ನಿಯಂತ್ರಿಸುತ್ತಿದ್ದಾನಾ ಎಂಬ ಅನುಮಾನದ ಸ್ಫೋಟಕ ಹೇಳಿಕೆ ಮೂಲಕ ಅಪ್ಪಾಜಿ ಅವರು ಆರೋಪಿಸುತ್ತಿದ್ದಾರೆ. ಕಾನೂನು ಬಾಹಿರವಾಗಿ ಹೋಟೆಲ್ ಶೆಡ್ ನಿರ್ಮಾಣದ ವಿರುದ್ಧ ದೂರು ಕೊಟ್ಟರೂ ಯಾವುದೇ ಕ್ರಮ ಜರುಗಿಸದ PWD engineer Kiran, ಸಹಾಯಕ ಕಾರ್ಯಪಾಲಕ ಅಭಿಯಂತರರು ಪುರುಷೋತ್ತಮ್ ಮತ್ತು JE Sundar Raj ಇವರುಗಳ ಕರ್ತವ್ಯ ಲೋಪದ ಮೇರೆಗೆ ಈ ಕೂಡಲೇ ಅಮಾನತು ಮಾಡಬೇಕು ಎಂದು ಆಗ್ರಹಿಸಿದ್ದಾರೆ. ಸರ್ಕಾರದ ಗಮನಕ್ಕೆ ತೀವ್ರವಾಗಿ ಖಾರವಾಗಿ ಖಂಡಿಸಿದ್ದಾರೆ. ನಿಜಕ್ಕೂ ಸರ್ಕಾರಿ ಆಸ್ತಿ ಜಾಗ ಉಳಿಯಬೇಕು ಅಂದರೆ ಭೂ ಕಬಳಿಕೆದಾರರ ವಿರುದ್ಧ ಪ್ರತಿಯೊಬ್ಬ ಪ್ರಜೆಯೂ ಧ್ವನಿ ಎತ್ತಲೇಬೇಕು. ಈ ಮೂಲಕ ನಮ್ಮ ಮೀಡಿಯಾ ಸಹ ಸರ್ಕಾರದ ಒಂದು ಗಮನ ಸೆಳೆಯಲು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ, ನಮಸ್ಕಾರ. ನಿರಂತರ ಸುದ್ದಿಗಾಗಿ Srishti Times ನೋಡುತ್ತೀವಿ.